ಇಲ್ಲ ಜ್ಯೋತಿಷಿ, ಹಳೆ ಬಟ್ಟೆ ಬಿಟ್ಟು ಬನ್ನಿ ಅಂದ. ಇವರೆಲ್ಲ ಬಿಟ್ಟಾಯ್ತು ಬಟ್ಟೆ. ಆ ದಿನ ನೇತ್ರಾವತಿಗೆ ಶಿವನಿಗೆ ನೀರು ಹೋಗುತ್ತಲ್ಲ, ಬೆಳ್ಳಿ ಕಾವಡಿಲಿ ತಗೊಂಡೋಗ್ತಾರೆ, ನಂಗೆ ಗೊತ್ತಿದ್ದ ಧರ್ಮಸ್ಥಳದಲ್ಲಿ. ಎಲ್ಲಿದದು?
ನೇತ್ರಾವತಿಯಲ್ಲೇ ನೀರು ಶಿವನಿಗೆ ಹೋಗುತ್ತೆ.
ನೇತ್ರಾವತಿ. ನೇತ್ರಾವತಿ ನದಿಗೆ ಬಂದು ತಗೊಂಡೋಗೋದು ಪುರೋಹಿತರು 3:30ಗೆ ತಗೊಂಡೋಗ್ತಾರೆ, ನಂಗೆ ಗೊತ್ತಿದ್ದ.
ಹೌದು
3:30ಗೆ ಬ್ರಾಹ್ಮಿಗೆ ಬರ್ತಾರೆ.
ಹೌದು
ಈಗ ನಾವು ಆ ನೇತ್ರಾವತಿಲಿ ನಮ್ಮ ಸೋಪು, ಹಳೆ ಬನಿಯನ್ನು, ಅಂಡರ್ವೇರ್ಸು, ಹರಿದೋದ ಟೀ ಶರ್ಟು ಎಲ್ಲ ಹಾಕಿ ಕೊಳಸ್ತೀವಲ್ಲ,
ಹೌದು ಹೌದು
ಕೊಳೆಯುತ್ತಲ್ಲ ನೀರಿಗೆ ಹಾಕಿದ್ಮೇಲೆ. ಆ ನೀರೇ ಅಲ್ಲ ಶಿವನಿಗೆ ದಿನ ಹೋಗೋದು.
ಹೌದು.
ಹಾಗಾದ್ರೆ ಇವನಿಗೆ ಪುಣ್ಯ ಬರುತ್ತಾ ಪಾಪ ಬರುತ್ತಾ?
ಪಾಪ ಬರುತ್ತೆ. ನಾನು ಇತ್ತೀಚೆಗೆ ಹೋದಾಗಲೂ ಕೂಡ ಅನೇಕ ಬನೇನು ಮತ್ತೆ ಸೋಪ್ಗಳೆಲ್ಲ ನೋಡ್ಕೊಂಡ್ ಬಂದಿದೆ. ಅಂದ್ರೆ ವರ್ಷಕ್ಕೆ ಕಡಿಮೆ ಅಂದ್ರೂ ಒಂದು 2-3 ಲೋಡು ಹಳೆ ಬಟ್ಟೆಯನ್ನ ತೆಗಿತಾರೆ ಅಲ್ಲಿಂದ.
ನಾವಾಗಾರೆ ಮಂಜುನಾಥನಿಗೆ ಕೆಲಸ ಕೊಡ್ಲಿಕ್ಕೆ ಹೋಗೋದು ಅಲ್ವಾ? ಅಣ್ಣಪ್ಪ ಎಲ್ಲರೂ ನಿಜ ಬಂದು ಮಾತಾಡೋದಾದ್ರೆ ಕಪಾಲಿಗೆರಡು ಬಾರಿಸ್ತಿದ್ನೇ ಇಲ್ವಾ ನೇತ್ರಾವತಿ?
ಖಂಡಿತ ಬಾರಿಸ್ತಾನೆ. ಯಾಕಂದ್ರೆ ಬೆಳಗಿನ ಜಾವ ಶಿವನಿಗೆ ಆ ನೀರು ಹೋಗುತ್ತೆ ಅಲ್ಲಿಂದ.
ಸರಿ, ಈಗ ನೀವೇ ಅಣ್ಣಪ್ಪ ಅಂದ್ಕೊಳ್ಳೋಣ. ಅಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಮ್ಮ ಸುಮಾರು ಜನ ಬಂದು ಅಲ್ಲಿ ಬನಿಯನ್ನು ಡ್ರೆಸ್ ಎಲ್ಲ ನೀರಿಗೆ ಹಾಕಿದಾಗ ಏನು ಮಾಡ್ತೀರಿ?
ಖಂಡಿತ ಕಪಾಳಕ್ಕೆ ಬಾರಿಸ್ತೀವಿ. ನಾನು ಕುಡಿಯೋ ನೀರಿಗೆ ಏನಾದ್ರೂ ಕೈ ಅದ್ದಿದ್ರೆ ನಾನು ಬಿಡೋದಿಲ್ಲ. ಇನ್ನ ಆ ಗಲೀಜ್ ಬನೇನ್ ಹಾಕಿದ ಅಭಿಷೇಕ ಆಗತ್ತಂದಾಗ ಹಾಕಿದವನಿಗೆ ಕಪಾಳಕ್ಕೆ ಬಾರಿಸೇ ಬಾರಿಸ್ತೀವಿ.
ನಮ್ಮ ಮಂಜುನಾಥ ಭಕ್ತರಿಗೆ ನಂದೊಂದು ರಿಕ್ವೆಸ್ಟ್. ಮನೇಲಿ ಮಂಜುನಾಥನ ಫೋಟೋ, ವೀರೇಂದ್ರ ಹೆಗ್ಗಡೆಯರ ಫೋಟೋ ಆಚರಣೆಯಲ್ಲಿ ಅಲ್ವಾ? ನಮ್ಮ ಹುಡುಗರು ಚೆನ್ನಾಗಿ ಹೇಳ್ತಾರೆ, ಇವತ್ತು ಹೋಗಿದ್ದೆ ಕಣ ಮಚ್ಚ, ಮಂಜಣ್ಣನ ಮಾತಾಡ್ಸ್ಕೊಂಬರ್ಲಿಕ್ಕೆ. ಇವರಿಬ್ರು ಒಟ್ಟಿಗೆ ಹುಟ್ಟಿದ್ದಲ್ಲ ಆಸ್ಪತ್ರೆಯಲ್ಲಿ. ಇನ್ನೊಂದು ಜೋಕಿದೆ, ನಾವು ದಿನ ಕೇಳಿದ ಜೋಕು. ಈ ತಿರುಪತಿಗೆ ಹೋಗಿ ಬಂದ್ಮೇಲೆ ನಮ್ಮ ಹುಡುಗರು ಹೇಳು, ವೆಂಕಿ ಬ್ರದರನ್ನು ಮಾತಾಡ್ಲಿಕ್ಕೆ ಹೋಗಿದ್ದೆ ಅಂತ. ಇವರಿಬ್ರು ಒಟ್ಟಿಗೆ ಓದಿದ್ದಲ್ಲ, MBA BBM ಅಲ್ಲೆಲ್ಲ ಒಟ್ಟಿಗೆ, ವೆಂಕಿ ಮತ್ತೆ ಇವನು ಒಟ್ಟಿಗೆ. ಪದ್ಮಾವತಿ ಪಕ್ಕದ ಕ್ಲಾಸಲ್ಲಿದ್ರ. ಎಷ್ಟು ದೊಡ್ಡ ಜೋಕ್. ಮತ್ತೆ ನಾವು ಹೇಳೋದು ನಮ್ಮ ಹಿಂದೂ ಧರ್ಮ ಉಳಿಯುವುದಿಲ್ಲ ಅಂತ. ಹಾಳು ಮಾಡ್ತಾ ಇರೋದು ಯಾರು? ಯಾರು ಮಾಡ್ತಾ ಇರೋದು? ಧರ್ಮಸ್ಥಳಕ್ಕೆ ಬಟ್ಟೆ ಹಾಕಿ ನೀರಿಗೆ ಹಳೆ ಬಟ್ಟೆ ಇಟ್ಟು ಬರ್ತಿರೋದು ಹಿಂದೂಗಳ, ಮುಸ್ಲಿಮ, ಕ್ರಿಶ್ಚಿಯನ್? ಹಿಂದೂಗಳು ಇಡ್ತಾ ಇರೋದು. ಯಾವ ನೀರನ್ನ ನಮ್ಮ ಹಿಂದಿನವರು ಅರ್ಘ್ಯ ಬಿಟ್ಟು ನಮಸ್ಕಾರ ಮಾಡ್ತಿದ್ರು, ಪಾಪ ಅವರು ಓದಿರ್ಲಿಲ್ಲ, ಅವರಿಗೆ ಎನ್ವಿರಾನ್ಮೆಂಟ್ ಸೈನ್ಸ್ ಗೊತ್ತಿರಲಿಲ್ಲ, MBA ಗೊತ್ತಿರಲಿಲ್ಲ, ಹೆಲ್ತ್ ಮ್ಯಾನೇಜ್ಮೆಂಟ್ ಗೊತ್ತಿರಲಿಲ್ಲ, ಆದರೆ ಹೆಲ್ಪಿಂಗ್ ನೇಚರ್ ಇತ್ತು ಅವ್ರ ಹತ್ರ.